ಮೈಕ್ರೋ ಫೈನಾನ್ಸ್ ಅಂತ ಹೇಳಿ ಮಾಡಿ ಇವತ್ತು ನೆನಪಿರ್ಬೇಕು ನಿಮಗೆ, ಪ್ರತಿ ಹಳ್ಳಿ ಒಳಗೆ ಪ್ರತಿಯೊಬ್ಬ ಹೆಣ್ಮಗಳ ತಲೆ ಮ್ಯಾಗ ಕನಿಷ್ಠ ಎರಡರಿಂದ ಮೂರು ಲಕ್ಷ ರೂಪಾಯಿ ಸಾಲ ಅದ ಪ್ರತಿ ಹೆಣ್ಮಗಳು. ನಾವು ಅದನ್ನು ಸರ್ವೆ ಮಾಡಿಸ್ತಾ ಇದ್ದೇವೆ ಜನವಾದಿ ಮಹಿಳಾ ಸಂಘಟನೆಯಿಂದ. ಹಳ್ಳಿಹಳ್ಳಿಗೆ ಸರ್ವೆ ಫಾರ್ಮ್ ತಗೊಂಡು ನಾವು ಹೋಗೀನಿ. ಏಸು ಮೈಕ್ರೋ ಫೈನಾನ್ಸ್ ಅವ್ರ ಹೆಸರು ಗೊತ್ತಿಲ್ಲ ಅವರಿಗೆ, ರೇಟ್ ಆಫ್ ಇಂಟ್ರೆಸ್ಟ್ ಎಷ್ಟದ ಗೊತ್ತಿಲ್ಲ ಅವ್ರಿಗೆ, ಎಲ್ಲಿ ಇಪ್ಪತ್ತೆರಡು, ಎಲ್ಲಿ ಇಪ್ಪತ್ನಾಲ್ಕು, ಎಲ್ಲಿ ಮೂವತ್ತು, ಅಷ್ಟು ಪರ್ಸೆಂಟ್. ಮತ್ತು ಆ ಮೈಕ್ರೋ ಫೈನಾನ್ಸ್ ಅದು ಲೋನ್ ಯಾರಿಗೆ ಕೊಡ್ತದೆ ಅಂತ ಕೇಳಿದ್ರೆ ಬರೇ ಹೆಣ್ಮಕ್ಳಿಗೆ ಕೊಡ್ತದೆ, ಗಂಡಸರಿಗೆ ಕೊಡಲ್ಲ. ಗಂಡಸರಿಗಿಲ್ಲ ಲೋನ್, ಅದು ಬರೇ ಹೆಣ್ಮಕ್ಳಿಗೆ. ಹೆಣ್ಮಕ್ಳಿಗೆ ಯಾಕೆ ಲೋನ್ ಕೊಡ್ತದೆ ಅಂದರೆ ಅವರು ಪಾಪ ಹೆಣ್ಮಕ್ಳು ನೀವು ಅಲ್ಲೇ ಯಾಕೆ ತಗೋತೀರಿ, ಅಲ್ಲಿ ತಗೋಬಾರ್ದಲ್ಲ. ಇಲ್ರಿ ಮೇಡಮ್, ಅವ್ರದ್ದು ಏನೂ ನಮ್ಮ ಡಾಕ್ಯುಮೆಂಟ್ಸ್ ಕೇಳಂಗಿಲ್ಲ, ಏನೂ ನಮ್ಮ ಶ್ಯೂರಿಟಿ ಕೇಳಂಗಿಲ್ಲ, ಏನೂ ನಮ್ಮ ಕಾಗದ ಪತ್ರ ಕೇಳಲ್ಲ, ಹೋದ ಕೂಡಲೇ ಕೊಡ್ತಾರ್ರಿ ಅಂತೇಳಿ ಕೊಡ್ತಾರವರು. ಅವರು ಶ್ಯೂರಿಟಿ ಏನು ತೊಗೊಂಬಂಗಿಲ್ಲ, ಇವರಿಗೆ ಶ್ಯೂರಿಟಿ ಇಟ್ಕೊಂಡಿರ್ತಾರೆ ಅವರು. ಕಾಗದ ಪತ್ರ ಇಟ್ಕೊಂಬಲ್ಲ, ಮನಿ ಇಟ್ಕೊಂಬಲ್ಲ, ಹೊಲ ಇಟ್ಕೊಂಬಲ್ಲ, ಗುಡಿಸಲು ಇಟ್ಕೊಂಬಲ್ಲ, ಇವರಿಗೆ ಇಟ್ಕೊಂಡಿರ್ತಾರೆ ಅವ್ರು. ಇಪ್ಪತ್ತು ಮಂದಿ ಒಂದು ಗುಂಪು ಇರ್ತದೆ, ಇಪ್ಪತ್ತು ಮಂದಿ ನಡಬರ್ಕ್ ಲೋನ್ ಕೊಡ್ತಾರ. ಒಬ್ಬ ಕೊಟ್ಟಿಲ್ಲ ಅಂದರೆ ಇವ ಕೊಟ್ಟವನ್ ಜಗಳ ಆಡಲ್ಲ, ಆ ಹತ್ತೋ ಮಂದಿ ಹೆಣ್ಮಕ್ಳಕ್ಕೆ ಈಗ ನೆತ್ತಿ ಬಡಿದು ಕಟ್ಸಲ್ ಕಚ್ತಾರೆ. ಎಷ್ಟು ಜನ ಹೆಣ್ಮಕ್ಳು ಆತ್ಮಹತ್ಯೆ ಮಾಡ್ಕೊಂಡಾರ, ಎಷ್ಟು ಜನ. ಈ ಇದರೊಳಗೆ ನ್ಯಾಯಪಥದೊಳಗೆ ಅದಕ್ಕೊಂದು ವಿಸ್ತೃತವಾದ ಆರ್ಟಿಕಲ್ ಕೂಡ ಬಂದಿದೆ. ಅದು ಅಂದರೆ ಒಂದು ಜನರ ಪರವಾಗಿರ್ತಕ್ಕಂಥ ಯೋಜನೆಗಳನ್ನು ಕೊಲ್ಲುವಂಥದ್ದು. ಇದೆಲ್ಲಕ್ಕೂ ಕಾರಣ ಏನು? ಸರ್ಕಾರ ಈ ರೀತಿ ಇಡೀ ಎಲ್ಲ ಬ್ಯಾಂಕ್ರಪ್ಸಿ, ನಮ್ಮ ದೇಶದಲ್ಲಿರ್ತಕ್ಕಂಥ ಸಂಪತ್ತೆಲ್ಲ ಲೂಟಿ ಮಾಡಿರ್ತಕ್ಕಂಥ ಕೆಲವು ಶ್ರೀಮಂತರು ಮಾತ್ರ. ಮೊನ್ನೆನೇ ಒಂದು ಎರಡು ದಿವಸದ ಹಿಂದೆ ಪೇಪರ್ನಲ್ಲಿ ಒಂದು ನ್ಯೂಸ್ ಬಂತು. Anil Ambani Reliance corporation company ಐವತ್ತ್ಮೂರು ಬ್ಯಾಂಕ್ಗಳಿಂದ ನಲವತ್ತೊಂಬತ್ತು ಸಾವಿರ ಕೋಟಿ ಸಾಲ ಮಾಡಿದೆ. ಎಷ್ಟು? ಐವತ್ತ್ಮೂರು ಬ್ಯಾಂಕ್ಗಳಿಂದ ನಲವತ್ತೊಂಬತ್ತು ಸಾವಿರ ಕೋಟಿ. ಆದ್ರೆ ಒಂದು ಹೊಸ ಕಂಪ್ನಿ ಲಾ ಮಾಡಿದೆ ಈ ಸರ್ಕಾರ, ನ್ಯಾಷನಲ್ ಕಂಪ್ನಿ ಲಾ ಟ್ರಿಬ್ಯುನಲ್ ಅಂತ ಹೇಳಿ, ಎನ್ ಸಿ ಎಲ್ ಟಿ. ಇದರ ಅಡಿಯಲ್ಲಿ ವಾದ ಮಾಡಿ ಅವ್ರು ಏನು ಹೇಳಿದ್ರು ಅಂದರೆ, ನಲವತ್ತೊಂಬತ್ತು ಸಾವಿರ ಕೋಟಿ ಅಲ್ಲ, ಅವರ ಸಾಲ ಇದ್ದಿದ್ದು ನಲವತ್ತೇಳು ಸಾವಿರ ಕೋಟಿ ಅಂತ ಹೇಳ್ತು. ಸರಿ, ಹೋಲಿ ಒಂದು ಎರಡು ಸಾವಿರ ಕೋಟಿ ಬಿಡೋಣ. ಆದರೆ ಅದರ ಜೊತೆಗೆ ಇವರು I B ಸಿಗೆ ಅಪ್ಲೈ ಮಾಡಿಕೊಂಡ್ರು, ಇನ್ಸಾಲ್ವರಿ ಬ್ಯಾಂಕ್ರಪ್ಸಿ ಕೋಡ್ ಅಂತೇಳಿ.
ಇದು ಈ ಸರ್ಕಾರದ ರೇಜಿಮೆಂಟಿನಲ್ಲೇ ಅವರಿಗಾಗೆ ಹುಟ್ಟಿಸಿರುವಂಥ ಹೊಸ ಕಾನೂನುಗಳು, ಹೊಸ ಪರಿಭಾಷೆಗಳು. ಈ ಪರಿಭಾಷೆ ಈ ಕೋರ್ಟಿಗೆ ಹೋಗಿ ಕಂಪ್ನಿಗಳಿಗೆ ಒಂದು ಸಪ್ರೇಟ್ ಕೋರ್ಟ್ ಮಾಡಿಕೊಂಡ್ರು. ಆ ಕೋರ್ಟಿಗೆ ಹೋಗಿ ರಿಲಯನ್ಸ್ ಕಮ್ಯುನಿಕೇಷನ್ ಕಂಪ್ನಿಯವ್ರ ಅಪ್ಲಿಕೇಶನ್ ಹಾಕೊಂಡು ಕೂಡಲೇ ಕಡೆಗೆ ಒನ್ ಟೈಮ್ ಸೆಟಲ್ಮೆಂಟ್ ಏನಾಯಿತು? ನಾಲ್ಕುನೂರ ಐವತ್ತೈದು ಕೋಟಿ ಅಷ್ಟೇ ಕೊಟ್ಟರೆ ಮಾಫ್. ಎಷ್ಟ್ರೀ? ನಲವತ್ತೊಂಬತ್ತು ಸಾವಿರ ಕೋಟಿ ಸಾಲ ತಗೊಂಡದ ರಿಲಯನ್ಸ್ ಕಮ್ಯುನಿಕೇಷನ್ ಕಂಪ್ನಿ. ಅದ್ರ ವಾಪಸ್ ಕೊಡಬೇಕೆಷ್ಟು? ನಾಲ್ಕುನೂರ ಐವತ್ತೈದು ಕೋಟಿ. ಅದು ತಗೊಂಡಿದ್ದು ಸಾಲದೊಳಗೆ zero point nine two percent. ರೈತರು ರೈತರ ಸಾಲ ನಿರ್ಮಲಾ ಸೀತಾರಾಮನ್ ಅವರು ಒಂದು ಎಂ ಪಿ ಮಾಫ್ ಮಾಡಲ್ಲ ಅಂದರು. ಎಷ್ಟು ಸಲ ಹೇಳಿದ್ರು ಒಂದು ಎಂ ಪಿ ಮಾಫ್ ಮಾಡಲಿಲ್ಲ. ಕೋವಿಡ್ ಪೀರಿಯಡ್ನೊಳಗೆ ಮೈಕ್ರೋ ಫೈನಾನ್ಸ್ದವ್ರದ್ದು ಸಾಲ ಹಳ್ಳಿ ಹೆಣ್ಮಕ್ಳು ಬಿಲಿ ಬಿಲಿ ಒದ್ದಾಡಿದ್ರು, ಸತ್ರು. ಆದ್ರೆ ಮೈಕ್ರೋ ಫೈನಾನ್ಸ್ ಸಾಲ ರಿಸರ್ವ್ ಬ್ಯಾಂಕಿಗೆ ಹೋಗಿ ಜನವಾದಿ ಮಹಿಳಾ ಸಂಘಟನೆಗೆ ನೆನಪದೆ ಒಂದು ಸರ್ವೆ ಮಾಡಿ ರಿಸರ್ವ್ ಬ್ಯಾಂಕಿನ ಗವರ್ನರ್ಗೆ ಹೋಗಿ ಭೇಟಿ ಆಗಿದ್ರೆ ಒಂದು ಪೈಸಾ ಮಾಫ್ ಮಾಡಲಿಕ್ಕಾಗಲ್ಲ, ಮೈಕ್ರೋ ಫೈನಾನ್ಸ್ ಸಂಘಟ ಒಂದು ಸಪ್ರೇಟ್ ಬಿಲ್ ಆಗ್ಯದ, ಅದಕ್ಕೆ ಸರ್ಕಾರ ಒಪ್ಪಿಗೆ ಕೊಟ್ಟದ, ಒಂದು ಪೈಸಾ ಏನೂ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಹೇಳಿದ್ರು. ಆದರೆ ಅನಿಲ್ ಅಂಬಾನಿ ಕಂಪ್ನಿಗೆ ನಲವತ್ತೊಂಬತ್ತು ಸಾವಿರ ಕೋಟಿ ಸಾಲ ಮಾಫ್ ಮಾಡ್ತದೆ. ಇದು ಕಾಮನ್ ಜನರಿಗೆ ಏನು ಗೊತ್ತಾಗಬೇಕು? ಸಾಮಾನ್ಯ ಜನರಿಗೆ ಏನು ಗೊತ್ತಾಗಬೇಕು? ಭಾರತ ಎಲ್ಲರೂ ಹೇಳಿ ದೇಶ, ದೇಶಭಕ್ತಿ, ದೇಶ ಪ್ರೇಮ, ಝಂಡಾ ಲೇಕೋ ಘೂಮೋ, ಇದರ್ ಸೆ ಉದರ್ ಉದರ್ ಸೆ ಗುಂಡೋ, ಇದೆಲ್ಲ ಗೊತ್ತಾಗಲ್ಲಲ್ಲ ಸಾಮಾನ್ಯ ಜನರಿಗೆ. ಇದು ನಮ್ಮ ದೇಶ ಎದುರಿಸುತ್ತಿರುವಂಥದ್ದು. ಬೆಂಗಳೂರಿನಿಂದ ಅಲ್ಲಿ ಈಗ ರೊಕ್ಕ, ದಿಲ್ಲಿಲಿಂದ ಈ ಜನ ದಿಲ್ಲಿಗೆ ಹೋಗ್ಬೇಕಲ್ಲಿ. ಮೊದಲಾದ್ರೆ ಸ್ಟ್ರೈಕ್ ಮಾಡ್ಲಿಕ್ಕೆ ಜಿಂದಾಬಾದ್ ಅಂತ ಹೋಗ್ತಿದ್ದೇವೆ, ಈಗ ನೋ ಜಿಂದಾಬಾದ್, ಟಿಕೆಟ್ ತೆಗಿಬೇಕೆ. ಟಿಕೆಟ್ ತೆಗಿಬೇಕೆಂದ್ರೆ ಯಾರ ಮನೆ ಹೊಡಿಬೇಕು? ಜನ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಮೊಟ್ಟ ಮೊದಲು ಕೇಂದ್ರ ಸರ್ಕಾರ ತನ್ನ ಆರ್ಥಿಕ ದುಷ್ಟತನ ಗೊತ್ತಾಗಬಾರದು ಜನರಿಗೆ ಅನ್ನುವ ಕಾರಣಕ್ಕಾಗಿಯೇ ಧರ್ಮ ದೇವರ ಹುಚ್ಚನ್ನು ಹಚ್ಚಿತು. ಅತಿ ಹೆಚ್ಚು ಧರ್ಮ ಮತ್ತು ದೇವರು ಜನರಿಗೆ ಇದು ಅರ್ಥ ಆಗಬಾರ್ದು. ಪೆಟ್ರೋಲ್ ರೇಟ್ ಏರ್ತು, ಡೀಸೆಲ್ ರೇಟ್ ಏರ್ತು, ಅಲ್ಲಿ ಕೇಂದ್ರದಿಂದ ಏರ್ತದೆ ಅನ್ನೋದು ಹಳ್ಳಿ ಜನರಿಗೆ ಗೊತ್ತಾಗಲ್ಲ. ಹಳ್ಳಿ ಜನ ಸ್ಟೇಟ್ ಗೌರ್ಮೆಂಟಿಗೆ ಬೈಕೋತ್ ನಿಂದಿರ್ತಾರೆ. ನಾವು ಏ ಸ್ಟೇಟ್ ಗೌರ್ಮೆಂಟಿಗೆ ಯಾಕೆ ಬೈತೀರಪ್ಪ, ಇವರೆಲ್ಲ ಮಾಡಿದ್ದು ಮ್ಯಾಗಿನವ್ರು ಬರ್ದಿದ್ದು, ಅವ್ರು ಮ್ಯಾಗಿನವ್ರು ಮಾಡಲ್ಲಕ್ರಿ ಮೇಡಮ್, ಇವ್ರು ಇಲ್ಲಿ ಕೂತಾರಲ್ರಿ, ಇವ್ರು ಸೀದಾ ಮಾಡ್ಬೇಕ್ರಿ ಅಂತಾರೆ ಅವ್ರು. ಗೊತ್ತಾಗಲ್ಲ ಜನರಿಗೆ ಅಂತ. ರಾಜ್ಯ ಮತ್ತು ಕೇಂದ್ರದ ಸಂಬಂಧಗಳು ಏನು ಅನ್ನೋದು ಜನರಿಗೆ ಗೊತ್ತಾಗ್ಲಾರ್ದಂಥ ಸ್ಥಿತಿಯಲ್ಲಿ ಯು ಸಿ ಒಂದು ಸಣ್ಣ ಉದಾಹರಣೆ ಹೇಳಿ ನಾನು ಮಾತು ಮುಗಿಸು.
ಎಲ್ಲ ಹೆಣ್ಮಕ್ಳು ಎಸ್ ಎಚ್ ಜಿ ಗ್ರೂಪ್ ಅಂತ ತಿಳ್ಕೊಂಡೆ ಮಾಡಿದೆವು, ಸ್ತ್ರೀ ಶಕ್ತಿ ಸಂಘ ಮತ್ತು ಸ್ವಸಹಾಯ ಗುಂಪುಗಳು ಅಂತೇಳಿ. ಹಳ್ಳಿ ಹೆಣ್ಮಕ್ಳೆಲ್ಲ ಇಪ್ಪತ್ತು ಮೂವತ್ತು ರೂಪಾಯಿ ಕೂಡಿ ಇಪ್ಪತ್ತಿಪ್ಪತ್ತು ಮಂದಿ ಸಂಘ ಸೇರಿಸಿ ಆ ಹಣ ಒಯ್ದು ಬ್ಯಾಂಕ್ನಾಗಿಟ್ಟು ಬ್ಯಾಂಕ್ ಅವರಿಗೆ ಸಬ್ಸಿಡಿ ಕೊಟ್ಟು ಲೋನ್ ಕೊಟ್ಟು ಅವ್ರು ಕರೆಕ್ಟ್ ಲೋನ್ ತುಂಬುತ್ತಿದ್ರು. ಎಷ್ಟು ರೊಕ್ಕ ಜಮಾ ಆಗಿತ್ತು ಎರಡು ಸಾವಿರ ಹದಿನಾಲ್ಕು ಹತ್ತು ಹನ್ನೆರಡು ಹದಿಮೂರಕ್ಕಿಂತ ಮೊದಲಂದರೆ ಇಡೀ ರಾಜ್ಯದ ಬಜೆಟ್ನೊಳಗೆ ನಾವು ಭಾಷಣ ಮಾಡ್ತಿದ್ದೇವೆ ಅವಾಗ. ಸರ್ಕಾರಕ್ಕೆ ನಾಲ್ಕು ಕಾಲ ಬಂದ್ರೆ ಒಂದು ಕಾಲು ನಮಗೆ ಸ್ತ್ರೀ ಶಕ್ತಿ ಸ್ವಸಹಾಯ ಸಂಘದ ಹೆಣ್ಮಕ್ಳ ರೊಕ್ಕ ಅದ ಅಂತ ಹೇಳ್ತಿದ್ದೇವೆ ನಾವು. ಅಷ್ಟು ಹಣ ಅಲ್ಲಿತ್ತು. ಒಂದು ಪರ್ಸೆಂಟ್ನೂ ಕೂಡ ಹೆಣ್ಮಕ್ಳು ಡಿಫಾಲ್ಟರ್ ಇದ್ದಿದ್ದಿಲ್ಲ. ಆ ಇಡೀ ಸ್ತ್ರೀ ಶಕ್ತಿ ಸ್ವಸಹಾಯ ಸಂಘದ ಯೋಜನೆ, ಪ್ರಧಾನಮಂತ್ರಿ ಆವಾಸ್ ಯೋಜನೆ, ಆರೋಗ್ಯ ಮಿಷನ್ ಏನೆಲ್ಲ ಇರ್ಬೋದು. ನಮಗೆ ಕೇಂದ್ರ ಅಂದರೆ ಎಷ್ಟು ಗೊತ್ತಾಗಿದೆ ನಮ್ಮ ಹಳ್ಳಿಯ ಜನರಿಗೆ ಅಂದರೆ, ಒಂದು ಗ್ಯಾಸ್ ಗ್ಯಾಸ್ ಬಾಜು ಪ್ರಧಾನಮಂತ್ರಿ ಫೋಟೋ, ಇದಿಷ್ಟೇ ನಮ್ಗೆ ಗೊತ್ತಾಗಿರ್ತಕ್ಕಂಥದ್ದು. ಉಜ್ವಲ ಯೋಜನಾ ಅಂದ್ರೆ ಒಂದು ಖಾಲಿ ಸಿಲಿಂಡ್ರ, ಅದ್ರ ಬಾಜು ಮೋದಿ. ಆ ಸಿಲಿಂಡರ್ದಂಗೆ ಫ್ಯೂಯಲ್ ಇರ್ಲಾರ್ದಕ್ಕೆ ಸುಟ್ಕೊಂಡಿಲ್ಲ ಅವರು. ಫ್ಯೂಯಲ್ ಇದ್ರೆ ಸುಟ್ಟು ಹೋಗ್ತಿದ್ರೆ ಏನೋ ಗೊತ್ತಿಲ್ಲ. ಇವತ್ತು ನಿಮ್ಗೆ ಒಂದೇ ಮಾತು ಹೇಳ್ಬೇಕಂದ್ರೆ I C D S S ಶಿಶು ಅಭಿವೃದ್ಧಿ ಕಲ್ಯಾಣಕ್ಕಾಗಿ ನಾವೇನು ಖರ್ಚು ಮಾಡ್ತೇವೆ ಹಣ, ಎರಡು ಸಾವಿರ ಹದಿನಾಲ್ಕಕ್ಕಿಂತ ಮೊದಲು I C D S ಯೋಜನೆಗೆ ಎಷ್ಟು ಹಣ ಬರ್ತಿತ್ತು ನಮ್ಮ ಕರ್ನಾಟಕಕ್ಕೆ? ಕೇಂದ್ರ ಅರವತ್ತು ಹಾಕಿದ್ರೆ ರಾಜ್ಯ ನಲ್ವತ್ತು ಹಾಕಬೇಕಾಗ್ತಿತ್ತು, ನಲ್ವತ್ತು ಶೇಕಡ. ಇವತ್ತು ಕೇಂದ್ರ ನಲ್ವತ್ತು ಪರ್ಸೆಂಟ್ ಕೊಟ್ಟರೆ ರಾಜ್ಯ ಅರವತ್ತು ಪರ್ಸೆಂಟ್ ಕೊಡಬೇಕು, ಸ್ಟೇಟ್ಗಳು ಅರವತ್ತು ಪರ್ಸೆಂಟ್ ಕೊಡಬೇಕು I C D C S ಯೋಜನೆಗೆ. ಹಾಗೆಯೇ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಒಳಗೆ ಕರ್ನಾಟಕದ ಕತೆ ಏನದ? ಎರಡು ಸಾವಿರ ಹತ್ತೊಂಬತ್ತು ಇಪ್ಪತ್ತರೊಳಗೆ ರಾಜ್ಯ ಎಷ್ಟು ಕೊಡಬೇಕು ಈ ಆವಾಸ ಯೋಜನೆಗೆ? ಪ್ರಧಾನ, ಅದರ ಹೆಸರು ಪ್ರಧಾನಮಂತ್ರಿ ಆವಾಸ್ ಯೋಜನೆ. ಹಳ್ಳಿ ಮಾತಿನಲ್ಲಿ ಹೇಳಬೇಕಾದ್ರೆ ಹೆಸರು ಯಾರ್ದು, ಬಸರು ಯಾರ್ದು?